ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಏಳು ದಿನದ ಸೃಷ್ಟಿ ಕಾರ್ಯದ ಬಗ್ಗೆ ನಾವು ಕೆಲವೊಂದು ಹಿಂದಿನ ವಿಡಿಯೋಗಳಲ್ಲಿ ನಾವು ತಿಳಿದುಕೊಂಡ್ವಿ. ಮುಂದಿನ ಭಾಗವಾಗಿ ಈ ಆದಾಮ ಅವಳ ಸಂತತಿಯಲ್ಲಿ ಅವರ ಮಕ್ಕಳ ಬಗ್ಗೆ ನಾವು ಇವತ್ತು ಧ್ಯಾನಿಸಲಿಕ್ಕಿದ್ದೇವೆ. ಅವರ ಮಕ್ಕಳ ಒಂದು ಚರಿತ್ರೆಯನ್ನು ನೋಡಲಿಕ್ಕಿದ್ದೇವೆ. ದೇವರ ವಾಕ್ಯವನ್ನು ನೋಡೋಣ. ಆದಾಮ್ ಮತ್ತು ಹೆಂಡತಿಯಾದ ಅವಳು ಗರ್ಭಿಣಿಯಾಗಿ ಕಾಯನನ್ನು ಹೆತ್ತು ಯೆಹೋವನ ಅನುಗ್ರಹದಿಂದ ಗಂಡು ಮಗುವನ್ನು ಪಡೆದಿದ್ದೇನೆ ಎಂದು ಹೇಳಿದಳು. ತರುವಾಯ ಅವನ ತಮ್ಮನಾದ ಹೇಬೆಲನನ್ನು ಹೆತ್ತಳು. ಮೊದಲನೇ ಗ ಮೊದಲನೇ ಮಗ ಕಾಯನಿರ್ತಾನೆ, ಮತ್ತೆ ಎರಡನೇ ಮಗ ಹೇಬೆಲ್ನ ಜನನವಾಗ್ತಿದೆ. ಹೇಬೆಲನ ಕೆಲಸ ಕುರಿ ಕಾಯುವಂಥದ್ದು. ಹೇಬೆಲನು ಕುರಿ ಕಾಯುವವನಾದನು, ಕಾಯನನು ವ್ಯವಸಾಯ ಮಾಡುವವನಾದನು. ನೋಡ್ರಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಭೂಮಿ ಸೃಷ್ಟಿಯಾಗಿ ಮನುಷ್ಯನು ಸುಂದರವಾದ ತೋಟದಲ್ಲಿದ್ದ. ಅವರು ದೇವರ ಮಾತು ಆ ಹಣ್ಣನ್ನು ತಿನ್ಬೇಡ್ರಿ ಅಂತ ಹೇಳಿದಾಗ ತಿಂದು ತೋಟದ ಹೊರಗಡೆ ಬರ್ತಾರೆ, ಪಾಪ ಉತ್ಪತ್ತಿಯಾಗುತ್ತೆ. ಇಲ್ಲಿ ಮುಂದೆ ನಾವು ನೋಡ್ತಾ ಇರ್ಬೇಕಾದ್ರೆ ಆ ತೋಟದಲ್ಲಿ ಅವ್ರಿಗೆಲ್ಲ ತಿನ್ನೋದಕ್ಕೆಲ್ಲ ಇತ್ತು. ಇಲ್ಲಿ ಆದಾಮ ಮತ್ತು ಅವಳಿಗೆ ಬರಡು ಭೂಮಿ, ಮುಳ್ಳು, ಆಮೇಲೆ ಇದು ಕಳೆಗಳಲ್ಲಿರುವಂಥ ಭೂಮಿಯು ಸಿಗ್ತಿದೆ. ದೇವರು ಅಲ್ಲಿಗೆ ಕಳಿಸ್ಬಿಡ್ತಾರೆ. ದೇವ್ರ ಮಾತನ್ನ ಕೇಳದೆ ಇರೋದ್ರಿಂದ. ನಮ್ಮ ಮೂಲ ತಂದೆ ತಾಯಿಗಳು ಎಲ್ಲರೂ ಸಹ ಆದಾಮ ಮತ್ತು ಅವಳ ಒಂದು ಸಂತಾನದವರಾಗಿದ್ದಾರೆ. ಇಡೀ ಜಗತ್ತಿನಲ್ಲಿರುವ ಜನಗಳು ಮೂಲ ತಂದೆ ತಾಯಿಗಳು ಆದಾಮ್ ಮತ್ತು ಅವಳಾಗಿದ್ದಾರೆ. ಇಲ್ಲಿ ಇವರಿಗೆ ವ್ಯವಸಾಯ ಮಾಡುವುದು ಗೊತ್ತಿಲ್ಲ, ಆಹಾರನ ಹೇಗೆ ಉತ್ಪತ್ತಿ ಮಾಡಬೇಕು ಅನ್ನೋದನ್ನು ಸಹ ಗೊತ್ತಿಲ್ಲ. ಆವಾಗ ದೇವರು ದೂತರನ್ನು ಕಳುಹಿಸಿ ಮನುಷ್ಯ ರೂಪದಲ್ಲಿ ದೂತರು ಬಂದು ಆದಾಮನಿಗೆ ಈ ಥರ ವ್ಯವಸಾಯ ಮಾಡಬೇಕು ಅಂತ ತಿಳಿಸಿಕೊಡ್ತಾರೆ. ಇಲ್ಲಿ ಆದಾಮ್ ಮತ್ತು ಅವಳಿಗೆ ಎರಡು ಮಕ್ಕಳಾಗ್ತಾರೆ. ಅವರ ಹೆಸರು ಕಾಯನ್ ಮೊದಲನೇ ಮಗ, ಎರಡನೇನು ಹೇಬೆಲ್ ಅಂತ. ಇಲ್ಲಿ ಹೇಬೆಲನು ಕುರಿ ಕಾಯುವವನಾದನು, ಕುರಿ ಮಂದೆಗಳನ್ನ ನೋಡ್ಕೊ ನಾನು ಆದ. ಇವನು ಕಾಯನನು ವ್ಯವಸಾಯ ಮಾಡ್ತಾ ಇದ್ದ ಅಂತ ನಾವಿಲ್ಲಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ. ಕಾಲಾಂತರದಲ್ಲಿ ಕಾಯನನು ಹೊಲದ ಬೆಳೆಯಲ್ಲಿ ಕೆಲವನ್ನು ತಂದು ಯೆಹೋವನಿಗೆ ಕಾಣಿಕೆಯಾಗಿ ಅರ್ಪಿಸಿದನು. ನಾವೀಗೇನು ಹೇಳ್ತೀವಿ, ಪ್ರಥಮ ಬೆಳೆ ಅಥವಾ ಇದು ಸುಗ್ಗಿ ಕಾಲ ಅಂತೀವಲ್ಲ, ಅದೇ ರೀತಿಯಾಗಿ ಹೊಲದ ಬೆಳೆಯನ್ನು ಕಾಯಿನ ಏನು ಮಾಡ್ತಾರೆ, ಯೆಹೋವ ದೇವರಿಗೆ ಕಾಣಿಕೆಯಾಗಿ ಅರ್ಪಿಸಿದನು. ಹೇಬೆಲನು ಹಾಗೆಯೇ ತನ್ನ ಹಿಂಡಿನಿಂದ ಚೊಚ್ಚಲ ಕುರಿಯನ್ನು ಕಾಣಿಕೆಯಾಗಿ ತಂದು ಅವುಗಳ ಕೊಬ್ಬನ್ನು ಹೋಮ ಮಾಡಿದನು. ನೋಡ್ರಿ, ಅವಾಗ ಒಂದು ಯಜ್ಞ ಮಾಡೋಂಥ ಒಂದು ಹಿಂದಿನ ಕಾಲದಲ್ಲಿ ದೇವರಿಗೆ ಯಜ್ಞಗಳು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಮುಂದೆ ಗೊತ್ತೇ ಇಲ್ಲ ಏನು ಮಾಡಬೇಕು ಅಂತ. ದೇವರಿಗೆ ಒಂದು ಸ್ತುತಿ ಸ್ತೋತ್ರಗಳ ಒಂದು ಯಜ್ಞಗಳನ್ನ ಇಲ್ಲಿ ನಾವು ನೋಡ್ಬೋದು. ಯೆಹೋವನು ಹೇಬೆಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿ, ಯಾಕಂದ್ರೆ ಇಲ್ಲಿ ಹೇಬೆಲನು ಕುರಿನ ಕೊಯ್ದು ರಕ್ತನ ಕೊಬ್ಬನ ಹೋಮ ಮಾಡ್ತಾನೆ ದೇವ್ರಿಗಾಗಿ, ಅದನ್ನ ದೇವರು ಮೆಚ್ಚುತ್ತಾರೆ. ಆದರೆ ಕಾಯನನ್ನು ಅವನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಕಾಯನ ಏನು ಮಾಡ್ತಾನೆ, ಪ್ರಥಮ ಬೆಳೆಯಲ್ಲಿ ತಂದು ಯಜ್ಞದ ಮೇಲೆ ಇಟ್ಟಾಗ ದೇವರು ಅದನ್ನು ಒಪ್ಪಲಿಲ್ಲ. ಯಾಕೆ ಒಪ್ಪಲಿಲ್ಲ ಅಂದರೆ ಬೈಬಲ್ ಗ್ರಂಥದಲ್ಲಿ ನಾವು ನೋಡ್ತೀವಿ, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ ಅಂತ ಒಂದು ದೇವರ ವಾಕ್ಯವಿದೆ. ಆದುದರಿಂದ ದೇವರು ಒಂದು ಕುರಿಮರಿನ ದೇವರಿಗೆ ಸಮರ್ಪಿಸಿದಾಗ ಅದನ್ನು ದೇವರು ಮೆಚ್ಚುತ್ತಾರೆ. ಇವನು ಬರೀ ಧಾನ್ಯ ಇದನ್ನಿಟ್ಟಾಗ ದೇವರು ಅದನ್ನು ಮೆಚ್ಚಲ್ಲ. ಆದುದರಿಂದ ಕಾಯನು ಬಹು ಕೋಪಗೊಂಡು ಅವನ ಮುಖವು ಕಳೆಗುಂದಿತು. ಯಾಕಂದರೆ ಇಲ್ಲಿ ತಮ್ಮನ ಒಂದು ಯಜ್ಞನ ದೇವರು ಮೆಚ್ಚಿದ್ದಾರೆ, ನನ್ನ ಒಂದು ಯಜ್ಞನ ದೇವರು ಅಂಗೀಕಾರ ಮಾಡಲಿಲ್ಲ ಅಂತ ಭಾರಿ ಬೇಜಾರು ಮಾಡ್ಕೊಂತಾನೆ. ಇಲ್ಲೇ ನೋಡ್ರಿ, ಈಗಲೂ ಸಹ ಇದೇ ಬರ್ತಿದೆ, ಅಣ್ಣ ತಮ್ಮಂದಿರಲ್ಲಿ ಜಗಳಗಳಿದೆ, ನನಗಿಷ್ಟು ಕೊಡು ಅಷ್ಟು ಕೊಡು ಅಂತ ಇಲ್ಲಿಂದಲೇ ಹೊಟ್ಟೆ ಕಿಚ್ಚು ಜಗಳಗಳು ಸ್ಟಾರ್ಟ್ ಆಗೋದನ್ನ ನಾವು ನೋಡ್ತೀವಿ. ಅವಾಗ ತರುವಾಯ ಕಾಯನನು ತನ್ನ ತಮ್ಮನಾದ ಹೇಬೆಲನಿಗೆ ಅಡವಿಗೆ ಹೋಗೋಣ ಬಾ ಎಂದನು. ಅಡವಿಗೆ ಬಂದಾಗ ಕಾಯನನನ್ನು ತನ್ನ ತಮ್ಮನ ಮೇಲೆ ಬಿದ್ದು ಅವನನ್ನು ಕೊಂದನು. ನೋಡ್ರಿ ನಮ್ಮ ಪ್ರೀತಿಯ ಸಹೋದರ ಸಹೋದರಿ, ಫಸ್ಟ್ ಒಂದು ಕೊಲೆ ಅಂತ ಪ್ರಪಂಚದಲ್ಲಾಗಿದ್ದು ಹೇಬೆಲಂದು. ಏನು ಮಾಡ್ತಾನೆ ಕಾಯನ? ಏನು ಮಾಡ್ತಾನೆ? ಅಣ್ಣ ತಮ್ಮನ್ನ ಹೊಡೆದಾಕ್ಬಿಡ್ತಾನೆ, ಕೊಲೆ ಮಾಡ್ತಾನೆ. ಯೆಹೋವನು ಕಾಯನನ್ನು ನಿನ್ನ ತಮ್ಮನಾದ ಹೇಬೆಲನನ್ನು ಎಲ್ಲಿ ಎಂದು ಕೇಳಲು ದೇವರು ಆಕಾಶವಾಣಿಯಲ್ಲಿ ತನ್ನ ಧ್ವನಿಯಲ್ಲಿ ದರ್ಶನವನ್ನು ಕೊಡ್ತಾ ಇದ್ರು ಆಗಿನ ಕಾಲದಲ್ಲಿ. ಕಾಯನಿಗೆ ಯೆಹೋವ ಕೇಳ್ತಾರೆ, ನಿನ್ನ ತಮ್ಮ ಎಲ್ಲಿ ಅಂತ ಕೇಳ್ತಾರೆ. ನಿನ್ನ ತಮ್ಮನಾದ ಹೇಬೆಲನು ಎಲ್ಲಿ ಎಂದು ಕೇಳಲು ಅವನು, ನಾನರಿಯೆ, ನನ್ನ ತಮ್ಮನನ್ನು ಕಾಯು ನನ್ನ ತಮ್ಮನನ್ನು ಕಾಯುವವನು ನಾನು ಎಂದು ಉತ್ತರ ಕೊಟ್ಟನು.
ಅದಕ್ಕೆ ಯೆಹೋವನು, ನೀನು ಏನು ಮಾಡಿದ್ದಿ? ನಿನ್ನ ತಮ್ಮನ ರಕ್ತವು ಭೂಮಿಯ ಕಡೆಯಿಂದ ನನ್ನನ್ನು ಕೂಗುತ್ತದೆ, ಕೇಳು. ನೀನು ಸುರಿಸಿದ ನಿನ್ನ ತಮ್ಮನ ರಕ್ತವನ್ನು ಕುಡಿದ ಈ ಭೂಮಿಯನ್ನು ಬಿಟ್ಟು ಹೋಗಬೇಕೆಂದು ನಿನಗೆ ಶಾಪ ಬಂತು. ನೋಡ್ರಿ, ಭೂಮಿನೇ ಯಾರನ್ನಾದರೂ ಯಾರಾದರೂ ಕೊಲೆ ಮಾಡಿದ್ರೆ ಆ ರಕ್ತ ಆ ರಕ್ತ ಭೂಮಿಗೆ ಬಿದ್ದರೆ ರಕ್ತನೇ, ನಿರಪರಾಧಿ ರಕ್ತ ಏನು ಮಾಡ್ತಿದೆ? ದೇವರಿಗೆ ಸಾಕ್ಷಿ ಹೇಳ್ತಿದೆ. ಎಷ್ಟು ಜನ ನಿರಪರಾಧಿಗಳನ್ನ ಹೊಡೆದಾಕ್ತಾ ಇದ್ದಾರೆ, ಕಗ್ಗೊಲೆ ಮಾಡ್ತಾ ಇದ್ದಾರೆ. ಆ ರಕ್ತದ ಸಾಕ್ಷಿಗಳು ನಮ್ಮ ದೇವರು ನೋಡಿದ್ದಾರೆ. ಭೂಮಿ ಏನು ಮಾಡ್ತಾ ಇದೆ? ನೀನು ನಿನ್ನ ತಮ್ಮನ್ನ ಹೊಡೆದಾಕಿರೋದ್ರಿಂದ ಆ ರಕ್ತ ಸಾಕ್ಷಿಯಾಗಿ ನನ್ನ ಕೂಗ್ತಾ ಇದೆ ಅಂತ ನಮ್ಮ ದೇವರು ಹೇಳ್ತಾರೆ. ನೀನು ಭೂಮಿಯನ್ನು ವ್ಯವಸಾಯ ಮಾಡಿದರೂ ಇನ್ನು ಮುಂದೆ ನಿನಗೆ ಫಲಿಸುವುದಿಲ್ಲ. ನೋಡ್ರಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಪಾಪಗಳನ್ನು ಮಾಡೋದಾದರೆ ಪಾಪ ಮಾಡೋದ್ರಿಂದ ಏನಾಗುತ್ತೆ? ಶಾಪಗಳು ಬರುತ್ತಿದೆ ದೇವರಿಂದ. ಆದುದರಿಂದ ನಾವು ಪಾಪಗಳನ್ನ ಮಾಡೋದನ್ನ ಬಿಡೋಣ ನಮ್ಮ ಜೀವಿತದಲ್ಲಿ. ನೀನು ದೇವರ ಆಶೀರ್ವಾದ ಬೇಕಾ? ನೀವು ಒಳ್ಳೇದು ಮಾಡಬೇಕು. ಆತನ ವಾಕ್ಯಕ್ಕೆ ವಿಧೇಯವಾಗಿ ನಾವು ನಡೆಯಬೇಕಾಗಿದೆ. ನೀನು ಭೂಮಿಯನ್ನು ವ್ಯವಸಾಯ ಮಾಡಿದರೂ ಅದು ಇನ್ನು ಮುಂದೆ ಫಲಿಸುವುದಿಲ್ಲ. ನೋಡ್ರಿ, ದೇವರ ಶಾಪ. ನಾವು ಮಾಡುವಂಥ ಪ್ರಯತ್ನಗಳೇನಾಗ್ತಿದೆ? ವಿಫಲವಾಗ್ತಿದೆ. ನಾವು ಬೆ ಬೆಳೆ ಬೆಳೆದ್ರೂ ಏನಾಗಲ್ಲ, ಪಾಪ ಮಾಡೋದ್ರಿಂದ ಅದು ಕೆಟ್ಟೋಗ್ತಿದೆ, ಕೈಗೆ ಬೆಳೆ ಬರಲ್ಲ. ನೀನು ಭೂಲೋಕದಲ್ಲಿ ಅಲಿಯುವವನು, ದೇಶಭ್ರಷ್ಟನೂ ಆಗಿರುವೆ ಅಂದನು. ಆದ್ದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ನಮ್ಮ ನಮ್ಮ ಜೀವಿತದಲ್ಲಿ ನಾವು ಒಳ್ಳೆಯದನ್ನು ಮಾಡೋಣ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.